ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಹೊಸ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಅದು ವಿಂಟರ್ ರೆಸಿಪಿ ಅಂತಲೇ ಹೇಳ್ಬೋದು, carrot halwa. Yes, carrot halwa ವಿಂಟರಲ್ಲಿ ಮಾಡೋದ್ರಿಂದ ನಮ್ಮ ಬಾಡಿಗೆ ಒಂಥರ ವಾರ್ಮ್ನೆಸ್ ಕೊಡುತ್ತೆ. ನಾನಿಲ್ಲಿ ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ ತುಂಬ ಸಿಂಪಲ್ ಆಗಿರೋ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಕೋವಾ ಯೂಸ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಇಂಗ್ರೀಡಿಯೆಂಟ್ ಮೆಷರ್ಮೆಂಟ್ನ ನೀವು ಸ್ಕ್ರೀನ್ಶಾಟ್ ತೊಗೋಬೋದು. ಶುಗರ್ ನಿಮ್ಮ ಇಷ್ಟದಂತೆ ತೊಗೋಬೋದು. ಈಗ ಕ್ಯಾರೆಟ್ನ ನಾನು ಸ್ವಲ್ಪ ನೀರಲ್ಲಿ ಬೇಕಿಂಗ್ ಪೌಡರ್ ಹಾಕಿ ನಾನು ಒಂದು 5 ನಿಮಿಷದಷ್ಟು ಅದನ್ನು ನೆನೆಸ್ಕೊತೀನಿ. ಯಾಕೆ ಅಂದರೆ ಪೆಸ್ಟಿಸೈಡ್ಸ್ ಅಂತ ಏನಾದರೂ ಇದ್ದರೆ ಅದು ಅಲ್ಲಿಂದಲೇ ಹೋಗ್ಬಿಡುತ್ತೆ ಅಂತ. ಸೊ ಅದಾದಮೇಲೆ ನೀಟಾಗಿ ಅದನ್ನು ಒರೆಸ್ಕೋಬೇಕು. ಒಂದು ಕ್ಲೀನ್ ಕ್ಲಾತ್ ತೊಗೊಂಡು ಅದನ್ನು ಒರೆಸ್ಕೊಂಡು ಅದಾದಮೇಲೆ ಅದ್ರ ಸಿಪ್ಪೆ ಏನಿದೆ ಕ್ಯಾರೆಟ್ದು ಅದನ್ನು ಪೀಲ್ ಮಾಡ್ಕೋಬೇಕು. ನಾನಿಲ್ಲಿ ಅದೆಲ್ಲ ಮಾಡ್ಕೊಂಡಾದಮೇಲೆ ಕ್ಯಾರೆಟ್ನ ತುರ್ಕೋತಾ ಇದ್ದೀನಿ. ಕ್ಯಾರೆಟ್ನ ನಾನಿಲ್ಲಿ ಸಣ್ಣ ಸಣ್ಣದಾಗಿ ತುರ್ಕೋತಾ ಇಲ್ಲ, ನಾನು ದಪ್ಪ ದಪ್ಪಾಗಿಯೇ ತುರ್ಕೋತಾ ಇದ್ದೀನಿ. ಹೆಚ್ಕೊಂಡು ಕೂಡ ಕ್ಯಾರೆಟ್ ಹಲ್ವಾ ಮಾಡ್ಬೋದು, ಆದರೆ ತುರ್ಕೊಂಡು ಕ್ಯಾರೆಟ್ ಹಲ್ವಾ ಮಾಡೋದ್ರಿಂದ ಅದ್ರ ಟೇಸ್ಟ್ ಬೇರೆಯೇ ಇರುತ್ತೆ. ಸೊ ಈ ಥರ ತುರ್ಕೊಂಡಾದಮೇಲೆ ಈಗ ನೆಕ್ಸ್ಟ್ ನಮ್ಮ ಆ್ಯಕ್ಚುಯಲ್ ರೆಸಿಪಿನ ಫಾಲೋ ಮಾಡೋಣ. ಈಗ ಇದು ಟೋಟಲಾಗಿ ಹೇಳಬೇಕು ಅಂದರೆ 3 ಕಪ್ ಕ್ಯಾರೆಟ್ ಇದೆ. ಕೆಜಿ ಲೆಕ್ಕದಲ್ಲಿ ಹೇಳ್ಬೋದು ಅಂದರೆ ನಾನಿಲ್ಲಿ ಅರ್ಧ ಕೆ ಜಿಗಿಂತ ಜಾಸ್ತಿನೇ ಕ್ಯಾರೆಟ್ ತೊಗೊಂಡಿದ್ದೀನಿ. ಈಗ ಒಂದು ಅಗಲವಾಗಿರೋ ಕಡಾಯಿ ತೊಗೊಂಡು ಅದಕ್ಕೆ 2ರಿಂದ 3 ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡಾದ್ಮೇಲೆ ಈ ಕ್ಯಾರೆಟ್ನ ನೀಟಾಗಿ ಫ್ರೈ ಮಾಡ್ಕೊತೀನಿ. ಒಂದು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಸ್ಟಾರ್ಟಿಂಗಲ್ಲಿ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ನಮಗೆ ಈ ಏನು ಅಡುಗೆ ಸಮಯ ಏನಿರುತ್ತೆ ಅದು ತುಂಬ ಕಡಿಮೆ ಸಮಯದಲ್ಲೇ ನಮಗೆ ಅಡುಗೆ ಮಾಡ್ಕೋಬೋದು. ಸೊ ಅಗಲವಾಗಿರೋ ಕಡಾಯಿ ತೊಗೊಂಡು ನಾವು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ತರಕಾರಿನ ಬೇಯಿಸ್ಕೊಂಡ್ರೆ ಅದ್ರ ರುಚಿನೂ ಚೆನ್ನಾಗಿರುತ್ತೆ, ಅಡುಗೆನೂ ಬೇಗ ಮುಗ್ದೋಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ನಾನು ತುರ್ಕೊಂಡು ದಪ್ಪ ದಪ್ಪಾಗಿಯೇ ತುರ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಾದಮೇಲೆ ಈಗ 3 ಕಪ್ಪಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ನಾನು ಯಾವುದೇ ತಿಕ್ ಅಥವಾ ಸ್ಲಿಮ್ ಮಿಲ್ಕ್ ಅಂತ ಏನೂ ತೊಗೊಂಡಿಲ್ಲ. ಮಾಮೂಲಿ ನಂದಿನಿ ಪ್ಯಾಕೆಟ್ ಏನು ಸಿಗುತ್ತೆ ಅದರಲ್ಲಿ ನಾನು ಆ ಹಾಲನ್ನೇ ತೊಗೊಂಡಿದ್ದೀನಿ. ಅದನ್ನು ಕಾಯಿಸಿ ಆರಿಸ್ಕೊಂಡು ಇಟ್ಕೊಂಡು ಯೂಸ್ ಮಾಡ್ಕೋತಾ ಇದ್ದೀನಿ.
ಈಗ ಇದನ್ನು ನೀಟಾಗಿ ಕೈ ಆಡ್ಕೋತಾ ಇರಬೇಕು. ನೀಟಾಗಿ ಕೈ ಆಡ್ಕೊಂಡು ಆದಮೇಲೆ ನಾನು ಇದನ್ನು ಮುಚ್ಚಳ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊತೀನಿ. ಇಲ್ಲಿ ಮುಚ್ಚಳ ಮುಚ್ಚಿದಾಗ ತುಂಬ ಎಚ್ಚರಿಕೆ ವಹಿಸಬೇಕು. ಯಾಕೆ ಅಂದರೆ ಹಾಲು ಕುದೀತಾ ಕುದೀತಾ ಉಕ್ಕಿ ಬರೋ ಚಾನ್ಸಸ್ ಇರುತ್ತೆ. ಉಕ್ತು ಅಂದರೆ ಹಾಲು ಹೋಗುತ್ತೆ, ಅದರಲ್ಲಿರೋ ತುಪ್ಪದ ಅಂಶನೂ ಕೂಡ ಹೋಗ್ಬಿಡುತ್ತೆ. ಜೊತೆ ಒಣದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮೂರನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ತುಪ್ಪದಲ್ಲಿ ಫ್ರೈ ಮಾಡ್ಕೊತೀನಿ. ಈಗ ಈ ಕಡೆ ಕ್ಯಾರೆಟ್ ಹಲ್ವಾಗೆ ಹಾಲು ಸ್ವಲ್ಪ ಕುದೀತು ಅನ್ನೋಷ್ಟೊತ್ತೊಳಗೆ ನಾನು ನೀಟಾಗಿ ಮುಚ್ಚಳ ಮುಚ್ಚಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಈಗ ಹಾಲು ಅರ್ಧ ಕುದ್ದಿದೆ. ಇಂಥ ಟೈಮಲ್ಲಿ ನಾನು ಏಲಕ್ಕಿ ಪುಡಿನ ಹಾಕ್ಕೊತೀನಿ. ಏಲಕ್ಕಿ ಪುಡಿ ನಾನು ಹೊರಗಡೆಯಿಂದ ತಂದು ಹಾಕ್ಕೊತಾ ಇಲ್ಲ, ಮನೇಲೇ ರಫ್ ಆಗಿ ಸ್ವಲ್ಪ ಜಜ್ಜಿಬಿಟ್ಟು ಅದನ್ನು ಕೈಯಲ್ಲಿನೇ ಉಜ್ಜಿ ಹಾಕ್ತೀನಿ.
ಈ ಟೈಮಲ್ಲಿ.
ಟೇಸ್ಟ್ ಮತ್ತು ಫ್ಲೇವರು ತುಂಬ ಚೆನ್ನಾಗಿ ಅನಿಸುತ್ತೆ. ಸರಿ ಕೈ ಆಡಿಸಿ ಕ್ಯಾರೆಟ್ ಎಷ್ಟು ಬೆಂದಿದೆ ಅಂತ ನೋಡ್ತೀನಿ. ಕೈಯಲ್ಲಿ ಸ್ವಲ್ಪ ಅದುಮಿದ್ರೆ ಸಾಕು, ಅದು ತುಂಡಾಗಬೇಕು. ಆ ಥರ ತುಂಡಾಯಿತು ಅಂದರೆ ಈ ಟೈಮಲ್ಲಿ ಸಕ್ಕರೆ ಹಾಕಬೇಕು. ಇಲ್ಲಿ ನಾನು ಹಾಲು ಯಾವ ಕಪ್ಪಲ್ಲಿ ತೊಗೊಂಡಿದ್ನೋ ಸಕ್ಕರೆನೂ ಕೂಡ ಅದೇ ಕಪ್ಪಲ್ಲಿ 1 ಕಪ್ ತೊಗೊಂಡಿದ್ದೀನಿ. ನಾನಿಲ್ಲಿ ಸಕ್ಕರೆನ ಸ್ವಲ್ಪ ಕಡಿಮೆ ಅಂದರೆ ಮೀಡಿಯಮ್ ಆಗಿಯೇ ಯೂಸ್ ಮಾಡ್ತಾಯಿದ್ದೀನಿ, ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ಆಗಲೇ ಹೇಳಿರೋ ಹಾಗೆ ನಿಮಗೆ ಸಕ್ಕರೆ ಸ್ವಲ್ಪ ಜಾಸ್ತಿನೇ ಬೇಕು ಅನ್ನೋದಾದರೆ ಸ್ವಲ್ಪ ಜಾಸ್ತಿನೇ ಸಕ್ಕರೆ ಹಾಕ್ಕೋಬೋದು. ಈಗ ಕೈ ಆಡಿಸ್ತಾ ಒಂದು 5 ನಿಮಿಷ ಹೀಗೆ ಕುದಿಸೋಣ.
ಈಗ ನೋಡಿದ್ರಲ್ಲ, ಹಾಲು ತಲದಲ್ಲಿದೆ, ಅಂದರೆ ನಮ್ಮ ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ ಅಂತ. ಈಗ ಹಾಗೆ ನಾವು ಮುಚ್ಚಳ ಮುಚ್ಚದೇನೆ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದರೆ ಈ ಕಡೆ ಪಕ್ಕದಲ್ಲಿ ಡ್ರೈ ಫ್ರೂಟ್ಸ್ನ ಸ್ವಲ್ಪ ತುಪ್ಪದಲ್ಲಿ ಹಾಕ್ಕೊಂಡು ನಾನು ಫ್ರೈ ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ. ನಾನು ಮತ್ತೆ ತುಪ್ಪ ಎಲ್ಲೂ ಯೂಸ್ ಮಾಡಿಲ್ಲ, ಈಗ ಆಲ್ರೆಡಿ ಸಾಕಷ್ಟು ತುಪ್ಪ ಯೂಸ್ ಮಾಡಿದ್ದೀನಿ. ತುಪ್ಪ ಯೂಸ್ ಮಾಡೋದು, ಸಕ್ಕರೆ ಯೂಸ್ ಮಾಡೋದು ಅವರವರ ಇಷ್ಟಕ್ಕೆ ರುಚಿಗೆ ತಕ್ಕಂತೆ ಹಾಕ್ಕೋಬೋದು. ಈಗ ಹಾಲು ಎಲ್ಲ ನೀಟಾಗಿ ಇಂಗೋದ್ಮೇಲೆ ಸ್ವಲ್ಪ ಏನು ನಾವು ಹುರ್ಕೊಂಡಿದ್ವಿ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ, ಅದನ್ನು ಕ್ಯಾರೆಟ್ ಹಲ್ವಾಗೆ ಸೇರಿಸ್ತಾ ಇದ್ದೀನಿ. ಸೇರಿಸಿದ ಮೇಲೆ ಮುಚ್ಚಳ ಮುಚ್ಚಿ ತಿರ್ಗಾ ಒಂದು 3ರಿಂದ 5 ನಿಮಿಷ ಕಡಿಮೆ ಉರಿಲಿ ಬಿಟ್ಬಿಡಬೇಕು. ಆಗ ಡ್ರೈ ಫ್ರೂಟ್ಸು ಮತ್ತು ಕ್ಯಾರೆಟ್ ಹಲ್ವಾ ಎರಡು ಮಿಕ್ಸ್ ಆಗುತ್ತೆ. ಇಲ್ಲ ಅಂದರೆ ಡ್ರೈ ಫ್ರೂಟ್ಸು ಸಪ್ರೇಟ್ ಸಪ್ರೇಟ್ ಅನಿಸುತ್ತೆ. ಸೊ ಹಾಲ್ಕೋವಾ ಹಾಕೋಬೋದು ಅಂತ ಏನಾದರೂ ಇದ್ದರೆ ಈ ಟೈಮಲ್ಲಿ ಹಾಲ್ಕೋವಾ ಹಾಕೋಬೋದು. ಹಾಲ್ಕೋವಾ ಹಾಕ್ಕೊಂಡು ಜಾಸ್ತಿ ಹೊತ್ತು ಕುದಿಸ್ಬಾರ್ದು. ಹಾಲ್ಕೋವಾ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ಮುಚ್ಚಿ ಒಂದು 5 ನಿಮಿಷ ಹಬೆಯಲ್ಲೇ ಬಿಟ್ಬಿಡಬೇಕು. ಅಂದರೆ ಲೋ ಫ್ಲೇಮಲ್ಲೇ ಬಿಟ್ಟರೆ ಹಾಲ್ಕೋವಾ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಕ್ಯಾರೆಟ್ ಹಲ್ವಾ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಬಾಯಲ್ಲಿಟ್ಟರೆ ಕರ್ಗೊಂಥ ಕ್ಯಾರೆಟ್ ಹಲ್ವಾ ಈಗ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So that's it for today's video. Bye.